ನಮ್ಮ industry was the first one to shut down and last one to open. Please note this. Sorry to say that ನಮ್ಮ ಕರ್ನಾಟಕದಲ್ಲಿ ಎಕ್ಸಿಬಿಟರ್ ಯೂನಿಟಿ ತುಂಬ ಪೂವರ್ ಇದೆ. ಕೆಲವು ಟೈಮಲ್ಲಿ ಚೇರ್ಸ್ ಎಲ್ಲ ಮುರಿದಾಕಿದ್ದಾರೆ, ಆ ಥರದ ಗಲಾಟೆಗಳು ಕೂಡ ಆಗಿದೆ ನಮ್ಮಲ್ಲಿ. ನಮ್ಮದೇ ಇನ್ನೊಂದು ಥಿಯೇಟರ್ನಲ್ಲಿ ಹೌಸ್ಫುಲ್ ಆಯಿತು ಪ ಕೃಷ್ಣ ಪ್ರಣಯ ಸಖಿ ಎಲ್ಲ. ಸೊ ಆ ಖುಷಿ ಇದೆ. ಇಲ್ಲಿ ಒಂದು ಮೂ ಥಿಯೇಟರ್ ಕ್ಲೋಸ್ ಮಾಡ್ತಾ ಇದ್ದೀವಿ ಅಂತ ಒಂದು ಬೇಜಾರು ಇದೆ ಸರ್. ಇದ್ರ ಬಗ್ಗೆ ತುಂಬಾ ಬೇಜಾರಿದೆ. ಬಟ್ ಒಂದು ಯೋಚನೆ ಮಾಡಬೇಕು ಅಂತ ಅಂದರೆ it is a business. ಹೌದು, cinema is an emotion, because ನಾನು ಹುಟ್ಟು ಬೆಳೆದಾಗಿಂದ ನಾನು ಇದೇ ಇಂಡಸ್ಟ್ರಿಲಿ ಇದ್ದೀನಿ, ಇನ್ನು ಮುಂದೆನೂ ಇರ್ತೀನಿ, because ನಮ್ಮದೇ ಇನ್ನೊಂದು ಥಿಯೇಟ್ರ್ ಇದೆ. ಬಟ್ ಆ್ಯಸ್ ಬಿಸ್ನೆಸ್ ನೋಡಿದಾಗ at end of the day ನಾವು ಬ್ಯಾಲೆನ್ಸ್ ಶೀಟ್ ನೋಡಬೇಕಾಗುತ್ತೆ, ಪ್ರಾಫಿಟ್ ಆ್ಯಂಡ್ ಲಾಸ್ ಸ್ಟೇಟ್ಮೆಂಟ್ಸ್ ನೋಡಬೇಕಾಗುತ್ತೆ. ಅದರಲ್ಲಿ ನಾವು ತುಂಬ ಲಾಸ್ ಮಾಡ್ಕೊತಾ ಇದ್ದೀವಿ, ಅರ್ನಿಂಗ್ಸೇ ಇಲ್ಲ, ಕೈಯಿಂದ ಹಾಕಿ ಹಾಕಿ ಮೂವಿ ರನ್ ಮಾಡಬೇಕಾಗುತ್ತೆ, ಥಿಯೇಟ್ರ್ ನಡೆಸ್ತಾ ಇದ್ದೀವಿ ಅಂತ ಅಂದರೆ ಅದೊಂದು ಬೇಜಾರು ಪಡೋ ವಿಷಯನೇ. ಬೇಸಿಕಲಿ the industry, ನಾನು two thousand thirteen pass out. ನನ್ನ ಇಂಡಸ್ಟ್ರಿ ಎಂಟ್ರಾದಾಗ ಬೇ industry was very nice, full fledged housefuls. ಎಂಥ ಒಂದು ನಾರ್ಮಲ್ ಬಜೆಟ್ ಮೂವಿ ಬ ಸ್ಕ್ರೀನ್ ಮಾಡಿದ್ರು ಜನ ಖುಷಿಯಿಂದ ಬರ್ತಾಯಿದ್ರು, ಆಡಿಯನ್ಸ್ ಕೌಂಟ್ ತುಂಬಾ ಚೆನ್ನಾಗಿತ್ತು. ಬಟ್ ಡೌನ್ the lane ನಮಗೆ ಫಸ್ಟ್ ನಮ್ಮ ಇಂಡಸ್ಟ್ರಿ ಡೌನ್ಫಾಲ್ ಆಗೋಕ್ಕೆ ಸ್ಟಾರ್ಟ್ ಆಗಿದೆ ಯಾವಾಗ ಅಂದರೆ ರಿಲಯನ್ಸ್ ಜಿಯೋ ಫ್ರೀ ಇಂಟರ್ನೆಟ್ ಬಿಟ್ರಲ್ಲ ಸರ್, ಆವಾಗಿಂದ ನಮ್ಮ ಇಂಡಸ್ಟ್ರಿ ಡೌನ್ಫಾಲ್ ಆಗ್ತಾ ಆಗ್ತಾ ಬಂತು. ಇಂಟರ್ನೆಟ್ಗೂ ನಮ್ಮ ಇಂಡಸ್ಟ್ರಿಗೂ ಏನು ಸಂಬಂಧ ಅಂತ ನೀವು ಕೇಳ್ಬೋದು. ಇವಾಗ ನಮ್ಮ ಇಂಡಸ್ಟ್ರಿ ಹೆಂಗೆ ಅಂತ ಅಂದರೆ it was it is ಜನರಿಗೆ ಎಂಟರ್ಟೈನ್ಮೆಂಟು. ಇವಾಗ ಒಬ್ಬ ಆಡಿಯನ್ನು ಒಂದು ತ್ರೀ ಅವರ್ಸ್ ಅವನು ಎಲ್ಲರೂ ಟೈಮ್ ಸ್ಪೆಂಡ್ ಮಾಡಬೇಕು ಅಂದರೆ ಅವ್ನಿಗೆ ತುಂಬ ಕಷ್ಟ ಆಗ್ತಾಯಿತ್ತು. ಏ ಇರು ಒಂದು ಮೂವಿಗೆ ಹೋಗೋಣ, ಇವಾಗ ಒಂದು ಹೋಗೋಕ್ಕೆ ಒಂದು ಆರು ಗಂಟೆಗೆ ಒಂದು ಬಸ್ ಇದೆ ಅಂತ ಅಂದರೆ ಮೂರು ಗಂಟೆಯಿಂದ ಆರು ಗಂಟೆ ಏನು ಮಾಡೋಣ, ಇರು ಒಂದು ಹೋಗಿ ಒಂದು ಮೂವಿ ನೋಡೋಣ. ಇವಾಗ ಏನಾಗಿದೆ, ಇಂಟರ್ನೆಟ್ ಅವ್ರು ಯಾವಾಗ ಕೊಟ್ಟರು ಮೊಬೈಲ್ಗೆ, ಅವ್ನು ಎಲ್ಲೋ ಒಂದು ಕಡೆ ಕುತ್ಕೊಂಡು ಸುಮ್ಮನೆ ಸ್ಕ್ರಾ ಸ್ಕ್ರೀನ್ ಸ್ಕ್ರಾಲ್ ಮಾಡ್ತಾಯಿದ್ರೆ ಅವನಿಗೆ ಟೈಮ್ ಪಾಸ್ ಆಗೋಯ್ತು. ಟೈಮ್ ಪಾಸ್ ಆಗೋದಕ್ಕೆ ಜನ ಬರ್ತಾಯಿದ್ರು ಎಷ್ಟೊಂದು ಟೈಮು ಎಲ್ಲ. ಸೊ ಅವಾಗಿಂದ ಜನಕ್ಕೆ ಆಪ್ಷನ್ಸ್ ಜಾಸ್ತಿ ಆಯಿತು. ಇಂಟರ್ನೆಟ್ ಯಾವಾಗ ಬಂತು ಜನಕ್ಕೆ ಒಂಥರ ಕನೆಕ್ಟಿವಿಟಿ ಜಾಸ್ತಿ ಆಯಿತು ಅನಿಸುತ್ತೆ. Social media everything raised up. ಮುಂಚೆ ಸೋಷಿಯಲ್ ಮೀಡಿಯಾನೂ ಇಷ್ಟು ಪವರ್ಫುಲ್ ಇರಲಿಲ್ಲ ಎಲ್ಲ. ಸೊ ಹಂಗಾಗಿ ಯಾವಾಗ ಜನಕ್ಕೆ ಟೈಮ್ ಪಾಸ್ಗೆ ಬೇರೆ ಬೇರೆ ಮೋಡ್ ಆಫ್ ಇದು ಪ್ಲ್ಯಾಟ್ಫಾರ್ಮ್ ಸಿಕ್ತು, ಇಲ್ಲಿ ಕೌಂಟ್ ಕಮ್ಮಿ ಹಾಕ್ಕೊಂಡು ಬಂತು. Then ಅದಾದ್ಮೇಲೆ last three four years back ನಮಗೆ ಕೋವಿಡ್ ತುಂಬ ಎಫೆಕ್ಟ್ ಆಯಿತು. Wherein O T T platforms ಅವ್ರಿಗೆ ಮುಂಚೆಯಿಂದ ಇತ್ತು, they had their own attempts, but ಆ ಅವ್ರ ಆ ಜಾಗನ ತೊಗೊಳಕ್ಕೆ ತುಂಬ ಕಷ್ಟಪಡ್ತಾಯಿದ್ರು. ಕೋವಿಡ್ ಬಂದು ಟೂ ಇಯರ್ಸ್ ಯಾವ ಕಂಪ್ಲೀಟ್ ಶಟ್ ಡೌನ್, ನಮ್ಮ industry was the first one to shut down and last one to open. Please note this. So ಹಾಗಾಗಿ ಜನಕ್ಕೆ ಕಂಪ್ಲೀಟ್ಲಿ ಮರ್ತೋದ್ರು ನಮ್ಮ ಇಂಡಸ್ಟ್ರಿನ. ಆ್ಯಂಡ್ ಇವಾಗ ಯಾವ ಮಟ್ಟಕ್ಕೆ ಬಂದುಬಿಟ್ಟಿದೆ ನಮ್ಮ ಇಂಡಸ್ಟ್ರಿ ಅಂದರೆ ಕಂಪ್ಲೀಟ್ ಸೀಸನಲ್ ಆಗಿಬಿಟ್ಟಿದೆ. ದೊಡ್ಡ ಬಜೆಟ್ ಮೂವಿ ಬಂತಾ ಆ ಸೌಂಡ್ ಎಫೆಕ್ಟು, ಆ ತ್ರೀ ಡಿ, ಆ ವಿಜುವಲ್ಸು ಅದನ್ನು ಫೀಲ್ ಮಾಡೋಕ್ಕೆ they may they may opt. ಅಲ್ಲೂ ನಮಗೆ ಬಿಗ್ ಬಜೆಟ್ ಮೂವಿ ಬಂದಾಗ ಸೆಕೆಂಡ್ ಆರ್ ತರ್ಡ್ ಡೇನೇ ಹೆಚ್ ಡಿ ಪ್ರಿಂಟ್ಸ್ ಬರ್ತಾ ಇದೆ. ಸೊ ಹಂಗಾಗಿ ಅಲ್ಲೂ ನಮಗೆ ಜನ ಫಿಲ್ಟರ್ ಆಗ್ತಾ ಇದ್ದಾರೆ. ಬಟ್ ಸ್ಟಿಲ್ ಆ ದೊಡ್ಡ ಬಜೆಟ್ ಮೂವಿ ಆಗ್ದಾಗ yes, we can still have a housefull. Not only housefull, ನಮಗೆ ಈ ವೀಕೆಂಡ್ಸ್ ಇವಾಗ ಮೊನ್ನೆ ನಮಗೆ ಭೀಮಾ ಮೂವಿ ರಿಲೀಸ್ ಆಯಿತು, then Krishna Pranaya Sakhi movie release ಆಯಿತು. It was a very well planned movies where ಒಳ್ಳೆ ವೀಕೆಂಡ್ಸ್ ಬಂತು ಜನಕ್ಕೆ, they had to come out. ಮನೆಯಲ್ಲೇ ಕುತ್ಕೊಂಡು ಎಷ್ಟು ಅಂತ ಮೂವಿ ನೋಡ್ತಾರೆ. ಸೊ it ಎನ್ಕ್ಯಾಶ್ ಆ್ಯಂಡ್ ನಮಗೂ ಒಂಥರ ಖುಷಿ ಆಯಿತು. ಲೈಕ್ ಹೌಸ್ ನಮ್ಮದೇ ಇನ್ನೊಂದು ಥಿಯೇಟ್ರ್ನಲ್ಲಿ ಹೌಸ್ಫುಲ್ ಆಯಿತು ಪ ಕೃಷ್ಣ ಪ್ರಣಯ ಸಖಿ ಎಲ್ಲ. ಸೊ ಆ ಖುಷಿ ಇದೆ. ಇಲ್ಲಿ ಒಂದು ಮೂ ಥಿಯೇಟ್ರ್ ಕ್ಲೋಸ್ ಮಾಡ್ತಾ ಇದ್ದೀವಿ ಅಂತ ಒಂದು ಬೇಜಾರು ಇದೆ. ಚಿಕ್ಕ ಮಗುವಿಂದ ಈ ಥಿಯೇಟ್ರ್ ಇದೆ, because ಅದು ಫಿಫ್ಟಿ ಇಯರ್ಸಿಂದ ನಡೀತಾ ಇದೆ ಆಲ್ಮೋಸ್ಟು. ಸೊ ಹಂಗಾಗಿ ನಾನಿಲ್ಲಿ ಬರ್ತಾ ಇದ್ದಾಗ ಎಲ್ಲ ಎಲ್ಲರೂ ಒಂದು ಫಿಫ್ಟೀನ್ ಟು ಟ್ವೆಂಟಿ ಸ್ಟಾಫ್ಸ್ ಇರ್ತಾಯಿದ್ರು, ಎಲ್ಲ ಎಲ್ಲರೂ ದೊಡ್ಡ ಅಂಕಲ್ಸ್ ಇರ್ತಾಯಿದ್ರು. ಸೊ ಹಂಗಾಗಿ ಅಂಕಲ್ ಅಂಕಲ್ ಅಂತಲೇ ನಾನು ಇವತ್ತಿಗೂ ನನ್ನ ಸ್ಟಾಫ್ನ ನಾನು ಅಂಕಲ್ ಅಂತಲೇ ಮಾತಾಡ್ಸೋದು. Because ಇವನ್ ಸೌಂದರ್ಯ ಮಾಲಲ್ಲೂ ಅಷ್ಟೇ, ನಾನು ಚಿಕ್ಕ ಹುಡುಗನಿಂದ ಆ ಸ್ಟಾಫ್ ಅವರೇ ಇದ್ದಾರೆ, ಅವರವರೇ ಇದ್ದಾರೆ. ಸೊ ಹಂಗಾಗಿ ನಾನು ಯಾರನ್ನೂ ಹೆಸರಿಂದ ಅಡ್ರೆಸ್ ಮಾಡಲ್ಲ ಅವ್ರನ್ನ. ಅಂಕಲ್ ಹೇಗಿದ್ದೀರಾ, ಏನು ಮಾಡ್ತಾಯಿದ್ದೀರಾ, ಅದೇ ಥರನೇ ಅಡ್ರೆಸ್ ಮಾಡ್ತೀನಿ ಎಲ್ಲ. ಸೊ ಇಲ್ಲಿ ಅವರ ಫ್ರೀ ಟೈಮಲ್ಲಿ ಎಲ್ಲ ಆಡ್ತಾ ಇದ್ದೆ ನಾನು, ಕ ಬ್ಯಾಟು ಬಾಲ್ ತರ್ತಾ ಇದ್ದೆ ಅಪ್ಪನ ಜೊತೆ ಬಂದಾಗ ಎಲ್ಲ. ಸೊ ಅವ್ರ ಜೊತೆ ಎಲ್ಲ ಆಡ್ತಾ ಇದ್ದೆ ಎಲ್ಲ. ಸೊ ಆ ನೆನಪು definitely I miss that. Full fledged business time ಇದ್ದಾಗೂ they used to assist me. ನಾನು ಕೆಲಸ ಅವರಿಂದ ಕಲ್ತಿದ್ದೀನಿ. ನಾನು ಎಷ್ಟೊಂದು ಈವನ್ ನಮ್ಮದು ಮುಂಚೆ ಪ್ರೊಜೆಕ್ಷನ್ ಸಿಸ್ಟಮ್ಸ್ ಇತ್ತು ನಮಗೆ, ಇವಾಗೆಲ್ಲ ಡಿಜಿಟಲೈಸ್ ಆಗಿಬಿಟ್ಟಿದೆ. ಪ್ರೊಜೆಕ್ಷನ್ ಸಿಸ್ಟಮ್ಸ್ ಇದ್ದಾಗ ನಾನು ಪ್ರೊಜೆಕ್ಷನ್ ರನ್ ಮಾಡೋದು ಕಲ್ತಿದ್ದೆ. ಒಬ್ಬಂಗ ಒಬ್ಬ ಆಪ್ರೇಟರ್ ಅಂಕಲ್ ನಂಗೆ ಕಲಿಸಿದ್ರು ಎಲ್ಲ. ಸೊ ಸಮ್ಟೈಮ್ಸು ಸ್ಟಾಫ್ ಕಮ್ಮಿ ಇದ್ದಾಗೂ ನಾನು ರನ್ ಮಾಡ್ತಾ ಇದ್ದೆ ಪ್ರೊಜೆಕ್ಷನ್ ಸಿಸ್ಟಮ್ಸ್ನ ಎಲ್ಲ. ಸೊ ಎಲ್ಲ ಬರುತ್ತೆ. Because ಒಂದೊಂದು ಸರ್ತಿ ಏನಾಗ್ತಾ ಇತ್ತು ಅಂತಂದರೆ, ಅದು ಎ ಸೆಂಟರ್ನಲ್ಲಿ ಯಾವ್ದಾದ್ರು ಒಂದು ಆಡಿಯನ್ ಫುಲ್ ಮೂವಿ ನೋಡಿ ನಮಗೇನಾದ್ರು ಅದು ಕಟ್ಟಾಗಿ ಬಂದು ಪ್ರಿಂಟ್ ಏನಾದ್ರು ನಾವು ಪ್ಲೇ ಮಾಡ್ತಾಯಿದ್ರೆ ಡೆಫಿನೆಟ್ಲಿ ಆ ಕಂಪ್ಲೇಂಟ್ಸ್ ಬರ್ತಾಯಿತ್ತು ನಮಗೆ. ಸರ್, ಥಿಯೇಟ್ರ್ ಅಂದಮೇಲೆ ತುಂಬ ಕಾಮನ್ ಇದೆ. ಇವಾಗ ಮುಂಚೆ ನನಗೆ ಟೆಕ್ನಾಲಜಿ ತುಂಬ ಅಡ್ವಾನ್ಸ್ಡ್ ಆಗಿದೆ. ಇವಾಗ ಏನು ಕರೆಂಟ್ ಹೋದರೆ ಇಮ್ಮಿಡಿಯೇಟ್ ಯು ಪಿ ಎಸ್ಸಿಂದ ಬ್ಯಾಕಪ್ ಆಗಿಬಿಡ್ತಲ್ಲ, ಆಡಿಯನ್ಗೆ ಕರೆಂಟ್ ಹೋಯ್ತು ಅಂತಲೂ ಗೊತ್ತಾಗಲ್ಲ, ಕರೆಂಟ್ ಬಂತು ಅಂತಲೂ ಗೊತ್ತಾಗಲ್ಲ. ಮುಂಚೆ ಆ ಥರ ಇರಲಿಲ್ಲ. ರೀಲ್ ಸಿಸ್ಟಮ್ ಇದ್ದಾಗ ಕರೆಂಟ್ ಹೋಯ್ತು ಅಂತಂದರೆ ಮಿನಿಮಮ್ ಟೆನ್ ಮಿನಿಟ್ಸ್ ಬ್ರೇಕ್ ಆಗ್ತಾಯಿತ್ತು ಮೂವಿ. ಆಪ್ರೇಟರ್ ಹೋಗ್ಬಿಟ್ಟು, ಜನ್ರೇಟರ್ ಬಾಯ್ ಹೋಗ್ಬಿಟ್ಟು ಜನ್ರೇಟರ್ ಸ್ಟಾರ್ಟ್ ಮಾಡಬೇಕಾಗಿತ್ತು, ಇಲ್ಲಿ ಚೇಂಜ್ ಓವರ್ ಆಗಬೇಕಿತ್ತು, ಚೇಂಜ್ ಆಗಿಬಿಟ್ಟು ತಿರ್ಗಾ ಇಲ್ಲಿ ಜನ್ರೇಟರ್ ಇದು ಪ್ರೊಜೆಕ್ಟರ್ಸ್ ರನ್ ಆಗಕ್ಕೆ ಸ್ಟಾರ್ಟ್ ಮಾಡಬೇಕಾಗಿತ್ತು. So minimum five to six minutes ಆ ಗ್ಯಾಪಲ್ಲಿ ಒಳಗಡೆ ತುಂಬ ದೊಡ್ಡ ಆಡಿಯನ್ಸ್ ಕೌಂಟ್ ಇದ್ರೆ ಅಂತೂ ಕೆಲವು ಟೈಮಲ್ಲಿ ಚೇರ್ಸ್ ಎಲ್ಲ ಮುರಿದಾಕಿದ್ದಾರೆ. ಆ ಥರದ ಗಲಾಟೆಗಳು ಕೂಡ ಆಗಿದೆ ನಮ್ಮಲ್ಲಿ. ಇವಾಗ the technology is so advance that ಆ ಥರದ ಕಂಪ್ಲೇಂಟ್ಸ್ ಏನೂ ಇಲ್ಲ. ಜನಕ್ಕೆ ಮೇ ಬಿ ಅವೆಲ್ಲ ಗೊತ್ತೇ ಇಲ್ಲ ಅನ್ಸುತ್ತೆ, ಈ ಯಂಗರ್ ಜನ್ರೇಷನ್ಸ್ಗೆ ಅವೆಲ್ಲ ಗೊತ್ತೇ ಇಲ್ಲ ಅನ್ಸುತ್ತೆ. ಒಂದೊಂದು ಸರ್ತಿ ಆಪ್ರೇಟರ್ ಅಂಕಲನ್ನು ಕೂರಿಸ್ಬಿಟ್ಟು ನಾನೇ ಪ್ಲೇ ಮಾಡ್ತಾಯಿದ್ದೆ. ಅಂಕಲ್ ನಾನು ಪ್ಲೇ ಮಾಡ್ತೀನಿ, ನೀವು ಜಸ್ಟ್ ನಾನು ಮಾನಿಟರ್ ಮಾಡಿ, ಏನಾರು ತಪ್ಪು ಮಾಡ್ತೀನಿ ನಾನು ನೋಡ್ಕೊಳ್ಳಿ ಅಂತ ಅಂದ್ಬಿಟ್ಟು ಎಷ್ಟೊಂದು ಸರ್ತಿ ನಾನು ಪ್ಲೇ ಮಾಡಿದ್ದೀನಿ. ಇವಾಗ ಹೆಂಗಾಗೋಗಿದೆ ಅಂದರೆ, ಡಿಜಿಟಲೈಸ್ ಆದಮೇಲಿಂದ ಸುಮ್ಮನೆ ಹೋಗ್ಬಿಟ್ಟು ಒಂದು button, that is we only have three buttons, stop, pause, play. ಈ ಮೂರು ಬಟನಲ್ಲಿ ವಿ ಫುಲ್ ಅರೌಂಡ್. ಅದೇ ಮುಂಚೆ ಹಾಗಿರಲಿಲ್ಲ. ಕಂಪ್ಲೀಟ್ ಮೂವಿ ರನ್ ಆಗ್ತಾ ಇದೆ ಅಂದರೆ ಆ ಮೂರು ಗಂಟೆ ಟೈಮು ಆಪ್ರೇಟರ್ ಪ್ರೊಜೆಕ್ಟರ್ ಮುಂದೆನೇ ಇರಬೇಕಾಗಿತ್ತು, ಕಾರ್ಬನ್ ತಳ್ಳಬೇಕಾಗಿತ್ತು, then every twenty minutes reel change ಮಾಡಬೇಕಾಗಿತ್ತು. ಸೊ ಫುಲ್ಲಿ ಆ್ಯಕ್ಟಿವ್ ಇರ್ತಾ ಇದ್ವಿ. ಇವಾಗ it is nothing like that. ಯಾ ಯಾರೋ ಒಬ್ರು ಏ ಹೋಗಿ ಸ್ಟಾರ್ಟ್ ಮಾಡಿಬಿಡು ಅಂತ ಅಂದ್ರೂ ಹೋಗ್ಬಿಟ್ಟು ಸ್ಟಾರ್ಟ್ ಮಾಡೋ ಕೇಪಬಿಲಿಟಿ ಇರುತ್ತೆ ಅಲ್ಲಿ. ಮುಂಚೆ ಆ ಥರ ಇರಲಿಲ್ಲ. ಸೀರಿಯಸ್ ಆಗಿ ಹೇಳಬೇಕು ಅಂತಂದರೆ ಟೆಕ್ನಾಲಜಿ ನಮ್ಮ ಮೂವಿ ಎರಾನ ಕಮ್ಮಿ ಮಾಡ್ತು ಅಂತಲೇ ಹೇಳ್ಬೋದು. ಮುಂಚೆ ರೀಲ್ ಸಿಸ್ಟಮ್ ಇದ್ದಾಗ complete entire Karnataka may be ಒಂದು twenty five to thirty centers open ಆಗ್ತಾ ಇತ್ತು ಅನಿಸುತ್ತೆ. ಇವಾಗ ಡಿಜಿಟಲೈಸ್ ಆದಮೇಲಿಂದ entire Karnataka three hundred odd ಸೆಂಟರ್ಸಲ್ಲಿ open ಆಗ್ತಾ ಇದೆ. ಸೊ ಹಾಗಾಗಿ ಇಲ್ಲಿ ಒಂದೇ ಟೈಮಲ್ಲಿ ಅಷ್ಟೂ ಜನ ಎಕ್ಸಾಸ್ಟ್ ಆಗಿ ಹೋಗ್ತಾ ಇದ್ದಾರೆ. ಫಸ್ಟ್ ಮುಂಚೆ ಹಂಡ್ರೆಡ್ ಡೇಸ್ ಕಾಮನ್ ಆಗ್ತಾಯಿತ್ತು, every movie that releases hundred days complete ಮಾಡ್ತಾಯಿತ್ತು. ಇವಾಗ ಹಂಡ್ರೆಡ್ ಡೇಸ್ ಅನ್ನೋದು ಮೇ ಬಿ ಇಲ್ಲವೇ ಇಲ್ಲ ಅನಿಸುತ್ತೆ. ಫಿಫ್ಟಿ ಡೇಸ್ ಕಂಪ್ಲೀಟ್ ಮಾಡಿದ್ರೆ it is a benchmark or a landmark. Especially sir main theatres, Majestic theatres, ಅದು ಅಲ್ಲಿ ಸೆಟ್ ಸ್ಕ್ರೀನ್ ಆಯಿತು ಅಂದರೆ ನೆಕ್ಸ್ಟ್ ಹಂಡ್ರೆಡ್ ಡೇಸ್ ಅವ್ರು ಯಾರಿಗೂ ಡೇಟ್ ಕೊಡ್ತಾ ಇರಲಿಲ್ಲ. ಮಿನಿಮಮ್ ಅದು ಮೂವಿ ಚೆನ್ನಾಗಿದೆ ಹಂಡ್ರೆಡ್ ಡೇಸ್ ಮೇಲೆ ಅಂದ್ರೂ ಅದು ಇಯರ್ ಗಟ್ಟಲೆ ಓಡಿದೆ, ನಿಮಗೆ ಗೊತ್ತಿದೆ ಅದು. ಈವನ್ ಬಿ ಸೆಂಟರ್ನಲ್ಲಿ ಅಲ್ಲಿ ದೊಡ್ಡಬಳ್ಳಾಪುರದಲ್ಲೂ ನಮಗೆ ಮೋಸ್ಟ್ಲಿ ಆಲ್ಮೋಸ್ಟ್ ಫೋರ್ ವೀಕ್ಸ್ ಆ ಟೂ ತ್ರೀ ವೀಕ್ಸ್ ಅದು ಫೋರ್ ವೀಕ್ಸ್ ಆದಮೇಲೆ ಅಂತೆ ನಮಗೆ ಮೂವಿ ಬರ್ತಾ ಇದ್ದಿದ್ದು. ಅವಾಗ ಮೂವಿ ಬಂದಾಗೂ ಅಷ್ಟೇ ಹೌಸ್ಫುಲ್ಸ್ ಆಗ್ತಾಯಿತ್ತು. ಸೊ ಆ ತಂದೆ ಮೈಂಡ್ಸೆಟ್ ಅವಾಗೆಲ್ಲ ಹೆಂಗೆ ಇರ್ತಾ ಇತ್ತು ಇರ್ತಾ ಇತ್ತು ಅಂತ ಅಂದರೆ, ಯಾಕೆ ಮೂವಿ ಚೇಂಜ್ ಮಾಡ್ತಾ ಇದೀವೋ ಅವಾಗೆಲ್ಲ ಆ ಎರೆ ಹೆಂಗೆ ಎರ ಹೆಂಗಿತ್ತು ಅಂದರೆ ಟ್ವೆಂಟಿ ಏಯ್ಟ್ ಶೋಸ್ ವೀಕಲ್ಲಿ ಟ್ವೆಂಟಿ ಏಯ್ಟ್ ಶೋಸ್ ಇರುತ್ತೆ, ಟ್ವೆಂಟಿ ಏಯ್ಟ್ ಶೋಸು ಹೌಸ್ಫುಲ್ ಆಗ್ತಾಯಿತ್ತು. ಸೊ ಆ ತ even after releasing after four weeks, ಇವಾಗ maybe release movie four weeks ಆದಮೇಲೆ ನಾವು ಮೂವಿ ಹಾಕಿದ್ರೆ ಯಾರು ಜನನೇ ಒಳಗೆ ಬರಲ್ಲ ಅನಿಸುತ್ತೆ. Because ಅದು ಓ ಟಿ ಟಿಲಿ ಆಲ್ರೆಡಿ ಇರುತ್ತೆ, ಮೊಬೈಲಲ್ಲಿ ಒಂದು ಹೆಚ್ ಡಿ ಪ್ರಿಂಟ್ ಇಟ್ಕೊಂಡಿರ್ತಾರೆ, ಸೊ ಯಾರೂ ಬರೋದೇ ಇಲ್ಲ ಅನಿಸುತ್ತೆ. ಸೆಕೆಂಡ್ ವೀಕೇ is too late sir. ಮುಂಚೆ ಕ್ರೇಜ್ ಆ ಥರ ಇತ್ತು, ಜನಕ್ಕೆ ಆ ಸಿನಿಮಾ ಥಿಯೇಟ್ರಲ್ಲೇ ಅವ್ರಿಗೆ ಸಿಗ್ತಾ ಇದ್ದಿದ್ದು. ಇವಾಗ ಆಪ್ಷನ್ಸ್ ತುಂಬ ಆಗಿಬಿಟ್ಟಿದೆ ಅವ್ರಿಗೆ. ಹಾಗಾಗಿ maybe we have lost that crowd. Maybe craze ಕಮ್ಮಿ ಆಗಿಲ್ಲ, ಜನ ಮೂವಿ ನೋಡ್ತಾ ಇದ್ದಾರೆ, ಥಿಯೇಟ್ರಲ್ಲಿ ನೋಡ್ತಾ ಇಲ್ಲ ಅಷ್ಟೆ. ಮೇ ಬಿ ಆ ಸಪೋರ್ಟ್ ಸ್ವಲ್ಪ ಜಾಸ್ತಿ ಆದರೆ we will not lose screens. And ಅದ್ರ ಜೊತೆಗೆ ಸ್ವಲ್ಪ ನಮ್ಮ ಬಿಸ್ನೆಸ್ ಸ್ಟ್ರಾಟಜಿನೂ ಸ್ವಲ್ಪ ಚೇಂಜ್ ಮಾಡ್ಕೋಬೇಕಾಗುತ್ತೆ. Because ಇವತ್ತಿಗೂ ನಮಗೆ ಕೇರಳ ಅಲ್ಲಿ, ಚೆನ್ನೈನಲ್ಲಿ ಹೊಸ ಹೊಸ ಸ್ಕ್ರೀನ್ಸ್ ಬರ್ತಾ ಇದ್ದಾರೆ, ಎಲ್ಲೂ ಶಟ್ ಡೌನ್ ಆಗ್ತಾ ಇಲ್ಲ. ಬಟ್ ಪ್ಯಾನ್ ಇಂಡಿಯಾ ವೈಸ್ ನೋಡಿದಾಗ ನಮ್ಮ we are lagging with few strategies where Karnataka is, that is why Karnataka is losing screens. ನಿಜ ಸರ್, ಇಲ್ಲ ಅಲ್ಲಿ ಎಲ್ಲ ಸ್ವಲ್ಪ ಎಕ್ಸಿಬಿಟರ್ ಯೂನಿಟಿ ಚೆನ್ನಾಗಿದೆ sir. It is sorry to say that ನಮ್ಮ ಕರ್ನಾಟಕದಲ್ಲಿ ಎಕ್ಸಿಬಿಟರ್ ಯೂನಿಟಿ ತುಂಬ ಪೂವರ್ ಇದೆ. ಸೊ ಹಂಗಾಗಿ we are incurring huge losses, wherein ಒಂದು ಕಡೆ ನಮಗೆ ಜನದ್ದು ಕೌಂಟ್ ಕಮ್ಮಿ ಆಗ್ತಾ ಇದೆ, ಇನ್ನೊಂದು ಕಡೆ ಇಲ್ಲಿ ಯೂನಿಟಿ ಇಲ್ಲದೆ ಲಾಸು ಮಾಡ್ಕೊತಾ ಇದ್ದೀವಿ. ಹಾಗಾಗಿ ಇವೆರಡು ಪ್ಯಾರಲಲ್ ಹೋಗ್ತಾ ಇರೋದ್ರಿಂದ every single screen single screen ಅಲ್ಲ sir, even multi multiplex chains ಕೂಡ even they are running under huge losses. ಆನೆ ಭಾರ ಆನೆಗೆ ಅಂದರೆ ಇರುವೆ ಭಾರ ಇರುವೆಗೆ. ಸೊ ಅಲ್ಲೂ ಅಷ್ಟೇ ಅವ್ರ ಇನ್ವೆಸ್ಟ್ಮೆಂಟ್ ತಕ್ಕನಂಗೆ ಅವ್ರಿಗೂ ರಿಟರ್ನ್ಸ್ ಬರ್ತಾ ಇಲ್ಲ. Even P V R and INOX chains ಎಷ್ಟೊಂದು ಕಡೆ they shutting down shutting down their screens. ಎಲ್ಲಿ ಪ್ರಾಫಿಟ್ ಇದೆ ಅಲ್ಲಿ they are ರಿನೋವೇಟಿಂಗ್, ಎಲ್ಲಿ ಇಲ್ಲ even they are shutting down. ನಮ್ಮದು ಸಿಂಗಲ್ ಸ್ಕ್ರೀನ್ ಅಂತಲೇ ಅಲ್ಲ, multiplexes are also in the same boat sir. Basically ಏನಾಯಿತು, ಓ ಟಿ ಟಿ ಇವಾಗ ಲೋ ಬಜೆಟ್ ಮೂವೀಸು ಸಿಂಗ್ ಮಲ್ಟಿಪ್ಲೆಕ್ಸ್ ಸ್ಕ್ರೀನ್ಸಲ್ಲಿ ಹಂಡ್ರೆಡ್ ಡೇಸ್ ಓಡ್ತಾ ಇತ್ತು. Because they would have screened one or two shows ದಿನಕ್ಕೆ ಒಂದೋ ಎರಡೋ ಟೈಮಿಂಗ್ಸಲ್ಲಿ ಇದು ಮಾಡಿದ್ರು ಲಾಂಗ್ ರನ್ ಹೋಗ್ತಾ ಇತ್ತು. ಜನಕ್ಕೆ ಬೇರೆ ಆಪ್ಷನ್ ಇರಲಿಲ್ಲ, ಅಲ್ಲೇ ಹೋಗಿ ನೋಡ್ತಾ ಇದ್ರು ಎಲ್ಲ. ಯಾವಾಗ ಈ ಓ ಟಿ ಟಿ ಪ್ಲ್ಯಾಟ್ಫಾರ್ಮ್ಸ್ ಎಲ್ಲ ಸೆಟ್ ಆಯಿತು, ಲೋ ಬಜೆಟ್ ಮೂವಿನ ಇನ್ ಟೂ ವೀಕ್ಸ್ಗಾದರೆ ಓ ಟಿ ಟಿಗೆ ಬಂದುಬಿಡುತ್ತೆ. ಸೊ ಮಲ್ಟಿಪ್ಲೆಕ್ಸ್ಗೂ ಆ ಲೋ ಬಜೆಟ್ ಮೂವೀಸ್ ರ ಮೂವಿ ಗೋವರ್ಸ್ ಇದ್ರಲ್ಲ ಅವರೆಲ್ಲ ಇವಾಗ ಓ ಟಿ ಟಿಗೆ ಶಿಫ್ಟ್ ಆಗಿಬಿಟ್ಟಿದ್ದಾರೆ. That's where even multiplex have lost their audience. ಮಲ್ಟಿಪ್ಲೆಕ್ಸಸ್ಸಿಂದ ನಮ್ಮ ಆಡಿಯನ್ಸ್ ಕೌಂಟ್ ಏನು ಕಮ್ಮಿ ಆಗಿಲ್ಲ, single screen audience single screen ಇದ್ದೇ ಇದ್ದಾರೆ. ಸಿಂಗಲ್ ಸ್ಕ್ರೀನಲ್ಲಿ ನೋಡೋ ಮಜಾನೇ ಬೇರೆ. ಇವಾಗ ಯಾ ನನ್ನ ಕಸಿನ್ ಒಬ್ಬ ಹೇಳ್ತಾ ಇದ್ದ, ಯಾವುದೋ ಒಂದು ಸಿಂಗಲ್ ಮಲ್ಟಿ ಮಲ್ಟಿಪ್ಲೆಕ್ಸ್ ಸ್ಕ್ರೀನ್ಗೆ ಹೋಗಿದ್ದೆ, ಫಸ್ಟ್ ಟೆನ್ ಮಿನಿಟ್ಸ್ ವಾಯ್ಸೇ ಬರಲಿಲ್ಲ, ಒಬ್ಬರು ತುಟಕ್ ಬಿಟ್ಟಕ್ಕೆ ಅನ್ಲಿಲ್ಲ. ಆಮೇಲೆ ನಾನು ಕಂಪ್ಲೇಂಟ್ ಮಾಡಿದ್ಮೇಲೆ ತಿರ್ಗಾ ಫಸ್ಟಿಂದ ವಾಯ್ಸಲ್ಲಿ ಪ್ಲೇ ಮಾಡಿದ್ರು ಅಂತ ಅಂದ್ಬಿಟ್ಟು ಈ ಥರ ಒಂದು ಇನ್ಸಿಡೆಂಟು ಆಗಿದೆ. ಅದೇ ನಮ್ಮ ಸಿಂಗಲ್ ಸ್ಕ್ರೀನ್ನಲ್ಲಿ ಐದು ನಿಮಿಷ ಒಂದು ಎರಡು ನಿಮಿಷ ನಾವು ಸೌಂಡ್ ಇಲ್ದಂಗೆ ಪ್ಲೇ ಮಾಡಿದರೆ ಅಷ್ಟು ಗಲಾಟೆ ಆಗಿಬಿಡೋದು, ಇಮಿಡಿಯೇಟ್ ಯಾರೋ ಒಬ್ಬ ಆಡಿಯನ್ಸ್ ಬಂದಿರೋರು. ಸೊ ಅಲ್ಲಿ ನೋಡೋ ಆಡಿಯನ್ನೇ ಬೇರೆ, ಇಲ್ಲಿ ನೋಡೋ ಆಡಿಯನ್ನೇ ಬೇರೆ, ಈ ಮಜಾನೇ ವಿಷುವಲ್ಸಲ್ಲಿ ನೋಡೋ ಮಜಾನೇ ಬೇರೆ ಸಿಂಗಲ್ ಸ್ಕ್ರೀನ್ಸ್ನಲ್ಲಿ. ಎಕ್ಸಾಕ್ಟ್ಲಿ ಆರ್ಟಿಫಿಷಿಯಲ್ ಆಗಿ ಸುಮ್ಮನೆ ಅವ್ರು ನಗ್ತಾ ಇದ್ದಾರೆ, ಅವ್ರು ನಗ್ ಓ ನಗ್ತಾ ಇದ್ದಾರೆ, okay I can I can laugh, ಇಲ್ಲ ಅಂದರೆ ಇಲ್ಲ I must control. ಆ ವಿಷಲ್ ಮಾಡಬೇಕು ಅಂದರೆ ಅಕ್ಕಪಕ್ಕದವ್ರು ಏನು ಅನ್ಕೊಂತಾರಪ್ಪ, ಅಯ್ಯೋ ಇನ್ನು ಯಾರೋ ಲೋಕಲ್ ಅವ್ನು ಕುತ್ಕೊಂಡ್ಬಿಟ್ಟಿದ್ದಾರೆ ಅಂತ ಅಂದ್ಕೊಂಡ್ರೆ, ಎಸ್ ಅದು ನಿಜ. ಆ ಓಪನ್ನೆಸ್ ನಮ್ಗೆ ಆ ಫೀಲ್ ಸಿಗೋದೆ ಸಿಂಗಲ್ ಸ್ಕ್ರೀನ್ಸ್ನಲ್ಲಿ.
ವಿಸಿಲ್ ಹಾಕೊಂಡು ಕೇಕೆ ಹಾಕೊಂಡು
ಸಮ್ಟೈಮ್ಸ್ ಯಾವುದೋ ಒಂದು ಸಾಂಗ್ಸ್ಗೆ ಸ್ಟೇಜ್ ಮುಂದೆ ಹೋಗಿ ಡ್ಯಾನ್ಸ್ ಮಾಡ್ತಾರೆ, then ಪೇಪರ್ಸೆಲ್ಲ ಹಾಕ್ತಾರೆ. I think ಮಲ್ಟಿಪ್ಲೆಕ್ಸಲ್ಲೆಲ್ಲ ಅದೆಲ್ಲ ಅಲೋವೇ ಇಲ್ಲ ಅನಿಸುತ್ತೆ.
ಸಾಧ್ಯನೇ ಇಲ್ಲ, ಅಲ್ಲವಲ್ಲ ಸಾಧ್ಯ ಇಲ್ಲ. ನಾವದನ್ನ ಕನಸಲ್ಲಿ ಕೂಡ ಊಹೆ ಮಾಡೋಕ್ಕಾಗಲ್ಲ. ಆದ್ರೆ ಇವೆಲ್ಲ ಸಿಂಗಲ್ ಸ್ಕ್ರೀನ್. ಮತ್ತೆ ಇನ್ನೊಂದೇನಂತ ಹೇಳಿದ್ರೆ, ಈ ಗಾಂಧಿನಗರದ ಮೇನ್ ಥಿಯೇಟರ್ಗಳೆಲ್ಲ ಇದಾವಲ್ಲ, ಈ ಚಿಲ್ಲರೆ ಬಿಸಾಕೋದು, ಚಿಲ್ಲರೆ ಬಿಸಾಕೋದೆಲ್ಲ ಇದೆ ಅದು.
ಓ ಓಕೆ, ಇಲ್ಲ ಇತ್ತು, ಮುಂಚೆ ಇತ್ತು. ಇವಾಗ ಚಿಲ್ಲರೆ ಎಲ್ಲ ಅದೇ ಮನಿ ಓರಿಯೆಂಟೆಡ್ ಸ್ವಲ್ಪ ಕಮ್ಮಿ ಆಗಿರ್ಬೋದು, ಮುಂಚೆ ಇತ್ತು. ಯಾ ಜ್ಞಾಪಕ ಇದೆ ನನಗೆ, ಈ ಟೆನ್ ಪೈಸಾ ಟ್ವೆಂಟಿ ಪೈಸಾ ಇದ್ದಾಗ ಎಲ್ಲ ಮಾಡೋರು.
ಹಾ, ನನಗೂ ತುಂಬಾ ಸಿಕ್ಕಿದೆ.
ಯಾ ನಿಜ ಸರ್. ಓವರ್ ಆಲ್ ಆಗಿ I will definitely miss this place. But ಇವಾಗ ಅದೇ ನೆಕ್ಸ್ಟ್ ಇದು Volvo service centre and showroom ಆಗ್ತಾ ಇದೆ. ಅಲ್ಲಿ ಇಲ್ಲೂ ನಮ್ಮ ಆಫೀಸ್ ಸ್ಪೇಸ್ ಕೇಳಿದ್ದೀವಿ ನಾವು. ಸೊ ಹಂಗಾಗಿ ದೇವ್ ಅಗ್ರೀಡ್. ಸೊ ನಮ್ಮ ಜಾಗ ಇಲ್ಲಿ ಇದ್ದೇ ಇರುತ್ತೆ, ನಮ್ಮ ಕ್ಯಾಬ್ ಆಫೀಸ್ ಇದ್ದೇ ಇರುತ್ತೆ ಇಲ್ಲಿ. So we will have a regular visits. So definitely I not miss this place.